ಿಲ್ಲ ವಿರೋಧ ಮಾಡಿಲ್ಲ ಎತ್ತಿನ ಯೋಜನೆಯನ್ನ ವಿರೋಧ ಮಾಡಿಲ್ಲ ನಾನು ಕೋಲಾರದ ಜನತೆಗೆ ಟ್ರೋಫಿ ಹಾಕಬೇಡಿ ಅಂತ ಹೇಳಿದೆ ನಿನ್ನೆ ಅರಸಿಕೆರೆಲ್ಲ ಹೇಳಿದ್ದಾರೆ ಮನೆ ಭಾಷಣದಲ್ಲಿ ಅರ್ಸಿ ಕೆರೆಗೆ ಇನ್ನೂ ಎರಡು ನೀರು ಅವ್ರಿಗೆ ನಿನ್ನೆ ಪತ್ರಿಕೆ ನೋಡಿದ್ರೆ ನಾನು ಅರ್ಸಿ ಕೆರೆಗೆ ಇನ್ನು ಎರಡು ವರ್ಷ ತಗೊಂಡ ಮೇಲೆ ನಾನು ಜ್ಞಾಪಕ ಮಾಡ್ಕೊಡ್ತೀನಿ ನಿಮಗೆ ಕಳೆದ ಒಂದು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಪಾರ್ಲಿಮೆಂಟ್ ಚುನಾವಣೆ ಟೈಮ್ನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಲ್ವೇ ಫೌಂಡೇಶನ್ ಆಗಿದ್ರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹತ್ತು ವರ್ಷ ಆಯ್ತಲ್ವಾ ಚಿಕ್ಕಬಳ್ಳಾಪುರದಲ್ಲಿ ಅವ್ರ್ ಏನು ಹಿಡಿದ್ರು ಅಂತ ಹೇಳಿ ಚಿಕ್ಕಬಳ್ಳಾಚಿಬಳ್ಳಾಪುರ ಜಿಲ್ಲೆಗೆ ಎಂಟು ವರ್ಷ ನೀರು ಕೊಡ್ತೀವಿ ಅಂದ್ರು ಎರಡು ನೀರು ಕೊಡ್ತೀವಿ ಅಂದ್ರೆ ಅಲ್ಲವೇ ಹತ್ತು ವರ್ಷ ಆಯ್ತು ಈಗ ಇರ್ತಾರೆ ಹಸಿ ಕೆರೆ ನೀರು ಎರಡು ವರ್ಷ ಬೇಕಂತೆ ಎತ್ತಿರುಣೆ ನೀರು ಕೊಡಲಿಕ್ಕೆ ಅದರಿಂದ ನಾನು ಚರ್ಚೆ ಮಾಡ್ತೀಯ ನೀರು ಅಂತ ಅಂತೇಳಿ ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ಹೌದು ನೀರು ಬೇಕು ಕೊಳಚೆ ನೀರಲ್ಲ ಪರಿಶುದ್ಧವಾದಂತ ನೀರು ನನ್ನ ರೈತರು ಇಲ್ಲಿ ಶ್ರಮಪಟ್ಟು ಜೀವನ ಮಾಡ್ತಾರೆ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆ ಶ್ರಮಪಟ್ಟು ಜೀವನ ಜೀವನ ಆ ಕೃಷಿಕ ರೈತ ಕುಟುಂಬಗಳ ಕುಟುಂಬ ಸೇರ್ಪಡಿಸತಕ್ಕಂಥ ಪರಿಶುದ್ಧವಾದ ನೀರು ಕುಡಿಯತಕ್ಕಂಥ ನನ್ನ ಯೋಜನೆ ಎತ್ತಿನ ಒಳಗೆ ಯಾರಪ್ಪ ತೀರ್ಮಾನ ತಗೊಂಡವರು ಮೊನ್ನೆ ಬಂದು ಫೌಂಡೇಶನ್ ಹಾಕೋರಲ್ಲ ಎತ್ತಿನ ಒಳಗೆ ಫೌಂಡೇಶನ್ ಹಾಕೋದಕ್ಕೆ ಅವತ್ತು ಕ್ಯಾಬಿನೆಟ್ ತೀರ್ಮಾನ ಕೊಟ್ಟದ ಯಾರು ಬಜೆಟ್ ದುಡ್ಡಿಟ್ಟಿದ್ದಾರೆ ಯಾರು ಇನ್ನ ತಿಂಗಳು ಅವತ್ತಿತ್ತಿನ ಬಳಿ ನಮ್ಮ ಇದು ಎರಗೋಳು ಎರಗೋಳು ಪ್ರಾಜೆಕ್ಟ್ ಯಾರು ದುಡ್ಡು ಕೊಟ್ಟವರು ಎರಗೋಡು ಪ್ರಾಜೆಕ್ಟ್ ಕ್ಲಿಯರೆನ್ಸ್ ಕೊಟ್ಟಾರೆ ಕ್ಯಾಬಿನೆಟ್ ಇವತ್ತು ನಮ್ಮ ಮುಳುಬಾಗ್ಲಿಂದ ಶ್ರೀನಿವಾಸ ಇಲ್ಲ ಇವತ್ತು ಮಧ್ಯದಲ್ಲಿ ಅವ್ರು ಹೋರಾಟ ಇಲ್ಲೇ ಬಂತು ಎರಗೋಳ ಪ್ರಾಜೆಕ್ಟ್ ತರೋದಕ್ಕೆ ಐವತ್ತು ಕೋಟಿ ದುಡ್ಡಿದ್ದ ಬಡ್ಜೆಟ್ನ ಬಂತು ಎರಗೋಳಿಗೆ ಇವತ್ತು ಸೋಂಟೇಜಿಸ್ ಬಂದು ಹೋಗಿತ್ತು ಟೇಪ್ ಕಟ್ ಮಾಡೋಕ್ಕೆ ಎರಗೋಳನ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದು ಕುಮಾರಸ್ವಾಮಿ ಅದನ್ನ ಅರ್ಥ ಮಾಡ್ತೀವಿ